Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.
ಒಂದೆಡೆ ಭೈರತಿ ರಣಗಲ್ ಸಕ್ಸಸ್, ಇನ್ನೊಂದೆಡೆ ಅನಾರೋಗ್ಯದ ಕಾರಣ ಆಪರೇಷನ್ಗೆ ಸಿದ್ಧತೆ. ಇದರ ನಡುವೆಯೇ ಶಿವರಾಜ್ ಕುಮಾರ್ ಅವರು ಹೊಸ ಸಿನಿಮಾವನ್ನ ಮಾಡೋದಕ್ಕೆ ಒಪ್ಕೊಂಡಿರುವಂತಹ ಸುದ್ದಿ ಹೊರಬಿದ್ದಿದೆ. ಹಲವು ಹಿಟ್ ಸಿನಿಮಾಗಳನ್ನ ಕೊಟ್ಟಿರುವಂತಹ ಪವನ್ ಒಡೆಯರ್ ಜೊತೆಗೆ ಹೊಸ ಸಿನಿಮಾ ಮಾಡೋದಕ್ಕೆ ಮುಂದಾಗಿದ್ದಾರೆ. ಎಲ್ಲರಿಗೂ ಗೊತ್ತಿದೆ, ಪವನ್ ಒಡೆಯರ್ ಈಗ ನಿರ್ಮಾಣಕ್ಕೂ ಸಹ ಕೈ ಹಾಕಿದ್ದಾರೆ. ಅವರ ನಿರ್ಮಾಣದ ಮೊದಲ ಸಿನಿಮಾ ಡೊಳ್ಳು ರಾಷ್ಟ್ರ ಪ್ರಶಸ್ತಿಯನ್ನ ಪಡೆದಿದೆ. ನಂತರ ಅವಸ್ತಿ ವರ್ಸಸ್ ಅವಸ್ತಿ ಎಂಬ ಬಾಲಿವುಡ್ ಸಿನಿಮಾವನ್ನು ಕೂಡ ನಿರ್ಮಾಣ ಮಾಡಿದ್ರು. ಮತ್ತೊಂದು ಸಿನಿಮಾ ವೆಂಕ್ಯ ರೆಡಿ ಆಗ್ತಾ ಇದೆ. ಈಗ ಅವರದೇ ಬ್ಯಾನರ್ನಲ್ಲಿ ಬರ್ತಾ ಇರುವಂತಹ ನಾಲ್ಕನೇ ಸಿನಿಮಾಕ್ಕೆ ಶಿವಣ್ಣ ಹೀರೋ ಆಗಿದ್ದಾರೆ. 2025ಕ್ಕೆ ಈ ಸಿನಿಮಾ ಟೇಕ್ ಆಫ್ ಆಗುತ್ತೆ. ಹೆಚ್ಚಿನ ಮಾಹಿತಿ ಗೊತ್ತಾಗಿಲ್ಲ, ಆದ್ರೆ ಶಿವಣ್ಣನ ಜೊತೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದ್ದಕ್ಕೆ ಪವನ್ ಒಡೆಯರ್ ಥ್ರಿಲ್ ಆಗಿದ್ದಾರೆ. ಈ ಸಿನಿಮಾ ಶಿವಣ್ಣನಿಗೆ ಸೂಟ್ ಆಗುತ್ತೆ, ಇದು ಥ್ರಿಲ್ಲರ್ ಜೊತೆಗೆ ಕಮರ್ಷಿಯಲ್ ಎಂಟರ್ಟೈನರ್ ಅಂತ ಹೇಳಿದ್ದಾರೆ.
Mysore Sandal.
Here's my favorite soap, the one and only soap that gives confidence in this competitive world. Mysore Sandal Soap.